ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ತಾಲೂಕು ವಕೀಲರ ಸಂಘದ ವತಿಯಿಂದ ಬೆಂಗಳೂರು ವಕೀಲರ ಸಂಘದ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಮ್ಮ ತಾಲೂಕಿನ ಶ್ರೀ CS Girish Kumar ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆಯಾದ ಅಂಜನ್ ಕುಮಾರ್ ಗೌಡ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದಕ್ಕಾಗಿ ದೊಡ್ಡಬಳ್ಳಾಪುರ ತಾಲೂಕು ವಕೀಲರ ಸಂಘ ಪತ್ರಿಕಾಗೋಷ್ಠಿ ಹಾಗೂ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡ ಸನ್ನಿವೇಶಗಳು ನಮ್ಮ ಈ ಸಂಚಿಕೆ.
ನನ್ನ ದೊಡ್ಡಬಳ್ಳಾಪುರ ವಕೀಲ ಬಂಧುಗಳು ಎಲ್ಲರೂ ಸೇರಿ ಒಕ್ಕರಲಿನಿಂದ ಇತಿಹಾಸ ನಿರ್ಮಿಸ್ತಿದ್ದೀರ. ಯಾಕೆ ಈ ಮಾತಾಡ್ತಾ ಇದ್ದೀನಿ ಅಂದ್ರೆ, ಬೇರೆ ಕ್ಯಾಂಡಿಡೇಟ್ಸ್ಗಳೆಲ್ಲ ಇಲ್ಲೆಲ್ಲ ಕ್ಯಾನ್ವಾಸ್ ಮಾಡಕ್ ಬಂದಿದ್ರು, ನನ್ಗೆ ಗೊತ್ತಿದೆ. ಅವ್ರಿಗೆ ನಯವಾಗಿ ತಿರಸ್ಕರಿಸಿ ಅವರು, ನಾನು ನಮ್ಮೂರಿನ, ನಾವೆಲ್ಲರೂ ಸೇರಿ ನಮ್ಮ ಊರಿನ ಮಗ, ನಮ್ಮ ಮಗ, ಅವರು ನಿಂತಿದ್ದಾರೆ ಎಲೆಕ್ಷನ್ಗೆ, ನಾವು ಅವ್ರಿಗೆ ಸಹಾಯ ಮಾಡಲೇಬೇಕು, ನಮ್ಮ ಆಶೀರ್ವಾದ ನಾವು ಮಾಡಲೇಬೇಕು. ದಯಮಾಡಿ ಇದೊಂದು ಸರ್ತಿ ನೀವು ಯಾರನ್ನು ಈ ವಿಚಾರದಲ್ಲಿ ನೀವು ಬರಬೇಡಿ ಅಂತ ಹೇಳಿ ನಯವಾಗಿ ತಿರಸ್ಕರಿಸಿ ನಮ್ಮ ತಾಲೂಕಿನ ಗೌರವವನ್ನ ಹೆಚ್ಚಿಸಿದ್ದೀರಾ. ನಾನು ಹೆಚ್ಚಿಸ್ತೀನಿ. ಗೌರವಾನ್ವಿತ ಬಂಧುಗಳೇ, ಕಳೆದ 6 ತಿಂಗಳ ಹಿಂದೆ ನಮ್ಮ ತಂದೆಯವರು ನಿಧನರಾದರು. ನಮ್ಮ ತಂದೆಯವರು ನಿಧನರಾದಾಗ ನಮ್ಮ ಕತೆ ಮುಗೀತು, ಆಯ್ತು, ನಾವು ಇನ್ನು ಮುಂದುವರಿಯಕ್ ಆಗಲ್ಲ, ರಾಜಕೀಯದಲ್ಲಿ ಮುಂದೆ ಬರಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇದ್ದಾಗ ತಾವೆಲ್ಲರೂ ನನ್ನ ಬೆನ್ನು ತಟ್ಟಿ ನಾವಿದ್ದೀವಿ ಅಂತ ಹೇಳಿ ನನ್ನ ಅಣ್ಣ ತಮ್ಮಂದಿರಾಗಿ ಜೊತೆಯಲ್ಲಿ ನಿಂತು ನನಗೆ ಈ ಅಭೂತಪೂರ್ವ ಯಶಸ್ಸು ಅಂದ್ರೆ ಯಾವ ತರ ಅಂದ್ರೆ, ನಿಮ್ಗಳಿಗೆ ನಾಳೆ ಬೆಂಗಳೂರು ಅಸೋಸಿಯೇಷನ್ ಹತ್ರ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಇತಿಹಾಸ ನಿರ್ಮಿಸಿರೋದು ಪ್ರಪ್ರಥಮ ಬಾರಿಗೆ ಪ್ರಪ್ರಥಮ ಬಾರಿಗೆ ಉಪಾಧ್ಯಕ್ಷ ಸ್ಥಾನನ ಸುಪ್ರೀಂ ಕೋರ್ಟಿಂದ ತಗೊಂಬಂದಿದ್ದು. ತುಂಬಾ ಕಷ್ಟಪಟ್ಟಿದ್ದೀವಿ ನಾವೆಲ್ಲ. ಯಾಕೆಂದ್ರೆ ಖಜಾಂಚಿ ಸ್ಥಾನನ ಲೇಡೀಸ್ ರಿಸರ್ವೇಶನ್ ಮಾಡಿದ್ರು. ಅದಕ್ಕೋಸ್ಕರ ನಾವು ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ಬೇಕಾಯ್ತು. ಅವ್ರಿಗೆ ವಿರೋಧ ಮಾಡಿ ಅಲ್ಲ, ನಾವು ಎಲೆಕ್ಷನ್ ಮಾಡಿದ್ವಿ, ನಮಗೂ ಈ ಕೊನೆ ಮೂಮೆಂಟ್ ಅಲ್ಲಿ ಹಿಂಗ್ ಮಾಡಬಾರ್ದು ನೀವು ಅಂತ ಹೇಳಿ ಕೇಳಿದಾಗ, ಅದಕ್ಕಿಂತ ನಿಮ್ಗೆ ಉನ್ನತ ಹುದ್ದೆನೇ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಸುಪ್ರೀಂ ಕೋರ್ಟು ಉಪಾಧ್ಯಕ್ಷ ಸ್ಥಾನವನ್ನ ಸೃಷ್ಟಿ ಮಾಡ್ತು. ನಾವೆಲ್ಲ ಕಂಗಾಲಾಗ್ಬಿಟ್ಟಿದ್ದೋ, ಎಲ್ಲ ಕ್ಯಾಂಡಿಡೇಟ್ಸು ಕಂಗಾಲಾಗಿದ್ದೋ. ಆ ಮೂಮೆಂಟ್ ಅಲ್ಲಿ ತಾವೆಲ್ಲರೂ ನಿಂತು ನನ್ನ ಅತಿ ಹೆಚ್ಚು ಮತಗಳು, ಅತಿ ಹೆಚ್ಚು ಅಂದ್ರೆ 5060 ಮತಗಳು, ಅಧ್ಯಕ್ಷರು ತಗೊಂಡಿರೋ ಓಟ್ ಬಿಟ್ರೆ ಹೈಯೆಸ್ಟ್ ನಂದೇ. ಇದು ಆಗಕ್ಕೆ ಸಾಧ್ಯ ಏನು, ಹೆಂಗಾಯ್ತು ಅಂತ ಗೊತ್ತಾ ನಿಮ್ಗೆ? ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಒಟ್ಟಾಗಿ ನಿಂತಿದೆ. ಇಲ್ಲಿಂದ 250ರಿಂದ 300 ಜನ ವಕೀಲರು ಒಂದೇ ಕಡೆ ನಿಂತಿದ್ದಾರೆ. ಹೆಂಗೆ ಪಸರಿಸಿದ್ರ ಅಂದ್ರೆ, ಮೆಸೇಜ್ ಹೆಂಗೋಗಿದೆ ಅಂದ್ರೆ, ಏ ದೊಡ್ಡಬಳ್ಳಾಪುರದವರೆಲ್ಲ ಒಂದ್ ಸೈಡ್ ಇದಾರಪ್ಪ ಅಂತ ಒಬ್ಬೊಬ್ರು 10-20 ಜನಗಳಿಗೆ ಫೋನ್ ಮಾಡಿ ಹೇಳಿದ್ದೀರಾ. ನಾನಾದ್ರೂ ನಿಮಗೆ ಚಿರಋಣಿಯಾಗಿರ್ತೀನಿ.
ವೃತ್ತಿ ಬಾಂಧವರು, ನೀವೆಲ್ಲ ಮತ ನೀಡಿ ನನಗೆ ಚುನಾವಣೆಯಲ್ಲಿ ಆರಿಸಿದ್ದೀರಾ. ನಿಮ್ಮ ಸ್ನೇಹಿತರು, ಫ್ರೆಂಡ್ಸು, ಕೊಲೀಗ್ಸು, ರಿಲೇಷನ್ಸು ಎಲ್ಲರಿಗೂ ಹೇಳಿ ಮತ ಹಾಕಿಸಿ ನಮ್ಗೆ ಗೆಲ್ಸಿದ್ದೀರಾ. ಯಾವತ್ತೂ ಈ ಋಣ ಮರೆಯಲ್ಲ. ದೊಡ್ಡಬಳ್ಳಾಪುರ ವಕೀಲರ ಸಂಘದ ಜೊತೆ ಯಾವತ್ತೂ ನಾವು ಇರ್ತೀವಿ. ಏನೇ ಕೆಲಸ ಕಾರ್ಯ ಬೇಕಾದರೂ ನಿಮ್ಮ ಜೊತೆ ಸೇರ್ಕೊಂಡು ನಾವು ಮಾಡ್ತೀವಿ. ಹಾಗೆ.
ಬೆಂಗಳೂರು ವಕೀಲರ ಸಂಘಕ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತ ನಮ್ಮ ನೆಚ್ಚಿನ ಅಣ್ಣ ಗಿರೀಶ್ ಅಣ್ಣ ಅವರೇ, ಹಾಗೆ ಇನ್ನೋರ್ವರು ನಮ್ಮ ನೆಚ್ಚಿನ ಅಣ್ಣ ಅಂಜನ್ ಕುಮಾರ್ ಅಣ್ಣಾಜಿಯವರು ಕಾರ್ಯಕಾರಿ ಸಮಿತಿಯಿಂದ ಆಯ್ಕೆ ಆಗಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವ ಸಂಗತಿ. ಈ ನೆಲೆಯಲ್ಲಿ ಇವತ್ತು ಕಾರ್ಯಕ್ರಮ ಬಹಳ ಲಿಮಿಟೆಡ್ ಪರ್ಪಸ್ ಅಂತ ಹೇಳಿ ದೀಪು ಸರ್ ಹೇಳಿದ್ರು, ಒಂದು ಮಾಧ್ಯಮ ಪ್ರೆಸ್ ಮೀಟ್ ಆಗ್ಬೇಕು ಅಂತ ಹೇಳಿ. ಪ್ರೆಸ್ ಮೀಟ್ ಯಾಕೆ ಅಂತ ಹೇಳಿದ್ರೆ ವೆರಿ ಸಿಂಪಲ್. ಮಾನ್ಯ ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತ ನಮ್ಮ ಪ್ರವೀಣ್ ಕುಮಾರ್ ಗೌಡ ಸರ್ ಅವರು ತುರುವೇಕೆರೆಯಲ್ಲಿ ಹೋಗಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಕಾರಣ ಇಷ್ಟೇ ಬಂಧುಗಳೇ, ನಮ್ಮೂರಿನ ನಮ್ಮ ಹೆಮ್ಮೆಯ ನಮ್ಮ ಮಗ ಅಂತ ಹೇಳಿದ್ರೆ ಆ ಭಾವನೆಗಳು ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳಿ. ಏಷ್ಯಾ ಖಂಡದಲ್ಲೇ ಬೆಂಗಳೂರಿಗಿರುವಂತಹ ಒಂದು ದೊಡ್ಡ ಸ್ಥಾನ ನಿಮ್ಮೆಲ್ರಿಗೂ ಗೊತ್ತಿದೆ. ಬೆಂಗಳೂರು ವಕೀಲರ ಸಂಘ ಅಂತ ಹೇಳಿದ್ರೆ ಇಡೀ ವಿಶ್ವಕ್ಕೆ ಒಂದ್ ರೀತಿಯ ಏನೋ ಗಂಡು ಅಂತ ಹೇಳೋದು, ದೊಡ್ಡ ಸಂಘ ಅಂದ್ರೆ ದೊಡ್ಡ ಮನುಷ್ಯ ಅಂತ ಹೇಳಿ. ಆ ಒಂದು ಹಿನ್ನೆಲೆಯಲ್ಲಿ ಬೆಂಗಳೂರು ವಕೀಲರ ಸಂಘದಲ್ಲಿ ದೊಡ್ಡಬಳ್ಳಾಪುರದಿಂದ ಚನ್ನದೇವಿ ಅಗ್ರಹಾರದ ದಿವಂಗತ ಅಪ್ಪಾಜಿಯಾದಂತ ಸಿ.ಡಿ. ಸತ್ಯನಾರಾಯಣ ಗೌಡರ ಸುಪುತ್ರರು ಇವತ್ತು ಬೆಂಗಳೂರು ವಕೀಲರ ಸಂಘಕ್ಕೆ ಉಪಾಧ್ಯಕ್ಷ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳಿ.
ಎರಡನೇದಾಗಿ ಕಾಡ್ನೂರಿನ ತಿಮ್ಮೇಗೌಡ ಅಪ್ಪಾಜಿಯವರ ಸುಪುತ್ರರಾಗಿರ್ತಕ್ಕಂಥ ಅಂಜನ್ ಕುಮಾರ್ ಟಿ ಗೌಡ, ಅಣ್ಣ ಹೇಳ್ದಾಗೆ ಟಿ ಗೌಡ ಅಂತ ಹೇಳಿ ಮುಂದುವರಿಸಿದ್ರು ಅಂತ ಹೇಳಿ, ಮದಗೊಂಡಳ್ಳಿ, ಕ್ಷಮಿಸಿ, ಕ್ಷಮೆ ಇರಲಿ, ನಾನು ಕಾಡ್ನೂರು ಮದಗೊಂಡಳ್ಳಿ ಅಲ್ಲ, ಮದಗೊಂಡಳ್ಳಿ, ಮಾದಗೊಂಡಳ್ಳಿ ಬೇರೆ, ಮದಗೊಂಡಳ್ಳಿ. ಹಾಗಾಗಿ ಅವರು ಕೂಡ ಎಲ್ಲರ ಸಮಕಾಲೀನರು, ನಮ್ಮ ಒಡನಾಡಿಗಳು, ನಮ್ಮ ಹಿರಿಯರಾಗಿರ್ತಕ್ಕಂಥ ಅಂಜನ್ ಕುಮಾರ್ ಸರ್ ಕೂಡ ಕಾರ್ಯಕಾರಿ ಸಮಿತಿಗೆ ಆಯ್ಕೆ ಆಗಿದ್ದಾರೆ. ಅವರಿಗೆ ನಾವೊಂದು ಪ್ರೆಸ್ ಮೀಟ್ ಮಾಡ್ತಿದೀವಿ. ನೀವೆಲ್ಲ ಇವತ್ತು ಎಲ್ಲ ಪತ್ರಿಕೆಯ ಹಿರಿಯ ವರದಿಗಾರರು ಮತ್ತು ಮಾಧ್ಯಮ ಸನ್ಮಿತರು ಇಷ್ಟೊತ್ತು ಕೂಡ ಸಮಾಧಾನದಿಂದ ಕೂತಿರ್, ನಿಮಗೆ ನಾವೆಲ್ಲರೂ ಕೂಡ ಚಿರಋಣಿಗಳು ಬಂಧುಗಳೇ. ವಿಶೇಷವಾಗಿ ಗಿರೀಶಣ್ಣವರ ಸಹೋದರ ಆಗಿರ್ತಕ್ಕಂಥ ದೀಪು ಸರ್ ಅವರು ಈ ಕಾರ್ಯಕ್ರಮಕ್ಕೆ ಒಂದಿಷ್ಟು ತಾವೆಲ್ಲರೂ ಕೂಡ ಸಜ್ಜಾಗ್ಬೇಕು ಅಂತ ಹೇಳಿದಾಗ ಇಡೀ ಟೀಮ್, ನಮ್ಮ ಸಂಘದ ಎಲ್ಲ ಪದಾಧಿಕಾರಿ ಬಂಧುಗಳು ಈ ಒಂದು ವ್ಯವಸ್ಥಿತವಾಗಿ ಮಾಡೋದಕ್ಕೆ ಒಂದು ಆಸ್ಪದ ಆಯ್ತು. ಜೊತೆಗೆ ಎಲ್ಲ ಹಿರಿಯ ವಕೀಲರುಗಳು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದು ಅಂತ ಹೇಳಿ, ಯಾಕೆಂದ್ರೆ ವಿಶೇಷವಾಗಿ ಗಿರೀಶಣ್ಣನ ಬಗ್ಗೆ ಎಲ್ಲರೂ ಹೇಳಾಗಿದೆ, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಈಗಾಗಲೇ AJM ಹೇಳಿದಾಗೆ 2000 ಇಂದ ಇಲ್ಲಿಯವರೆಗೂ ಸತತವಾಗಿ 25 ವರ್ಷಗಳ ಕಾಲ ಒಂದು ಸಣ್ಣ ಅವಿನಾಭಾವ ಸಂಬಂಧ ಅಣ್ಣನ ಜೊತೆ ಇದೆ. ಈ ತಾಲೂಕ್ ಚೆನ್ನಾಗಿರ್ಬೇಕು, ಜನ ಚೆನ್ನಾಗಿರ್ಬೇಕು, ಎಲ್ಲರೂ ನಮ್ಮವರೇ ಅನ್ನೋ ಒಂದು ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡು ತಾಲೂಕಿನಾದ್ಯಂತ ನಿಮ್ಮೆಲ್ರಿಗೂ ಕೂಡ CD ಸತ್ಯನಾರಾಯಣ ಗೌಡ್ರು ಏನು ಅಂತೇಳಿ ಎಲ್ಲರೂ ಹೇಳೇ ಹೇಳ್ತಾರೆ. ಆ ತರದ ಒಂದು ಕುಟುಂಬದ ಹಿನ್ನೆಲೆಯ ಸುಪುತ್ರರು ಇವತ್ತು ಬೆಂಗಳೂರು ವಕೀಲರ ಸಂಘಕ್ಕೆ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮ ಭಾಗ್ಯ ಅಂತ ಹೇಳಿ ಮತ್ತೊಮ್ಮೆ ಹೇಳ್ತೇನೆ. ಅಂತ ಒಬ್ಬ ವ್ಯಕ್ತಿ, ಸರಳ ಸಜ್ಜನಿಕೆಯ ಒಬ್ಬ ದಿಟ್ಟ ನೇರ ನುಡಿಯ ವ್ಯಕ್ತಿ ಇವತ್ತು ಆಯ್ಕೆ ಆಗಿರ್ತಕ್ಕಂಥದ್ದು ಬೆಂಗಳೂರು ವಕೀಲರ ಸಂಘಕ್ಕೆ ಶೋಭೆ ತರುತ್ತೆ ಮೊದಲನೇದಾಗಿ. ಎರಡನೇದಾಗಿ ನಮ್ಮ ತಾಲೂಕಿನವರು ಆಗಿರೋದ್ರಿಂದ ನಮ್ಮೆಲ್ಲರ ಒಂದು ಸೌಭಾಗ್ಯ, ಯಾಕೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಬೇರೆ ಅಲ್ಲಲ್ಲ, ಇಲ್ಲಿಂದ ಆಯ್ಕೆ ಆದ್ರೂ ಕೂಡ ಅಲ್ಲಿಂದ ಆಯ್ಕೆ ಆದ್ರೂ ಕೂಡ ನಮ್ಮವರೇ, ನಮ್ಮ ತವ್ರ ಮನೆ ಇದು. ಆ ತವ್ರ ಮನೆಯ ಸುಪುತ್ರರಿಗೆ ಭಗವಂತ ಅಣ್ಣಂದ್ರೆ ಹೇಳ್ದ ಹಾಗೆ ಇದು ಅಧಿಕಾರ ಶಾಶ್ವತ ಅಲ್ಲ, ಇದು ಏನೋ ಒಂದು ಜವಾಬ್ದಾರಿ ಅಂತ ಹೇಳಿ ಭಾವಿಸ್ಬೇಕಾಗ್ತದೆ. ಒಂದು ಗಟ್ಟಿಯಾದ ಸಂಸ್ಥೆಗೆ ಆಯ್ಕೆಯಾಗಿರ್ತಕ್ಕಂಥ ಮಹನೀಯರಿಗೆ ಇಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ದೊಡ್ಡಬಳ್ಳಾಪುರ ತಾಲೂಕು ವಕೀಲರ ಸಂಘ ಆಶಿಸುತ್ತೆ. ಜೊತೆಗೆ ನಮ್ದೊಂದಷ್ಟು ಬೇಡಿಕೆಗಳಿದೆ, ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಇವತ್ತಿಲ್ಲಿ ಇಷ್ಟು ಕುರ್ಚಿಗಳಿದೆ, ಇಷ್ಟೊಂದು ಜನ ನಾವು ವಕೀಲರಿದ್ದೀವಿ, ಇವರಿಗೆ ಒಂದು ಫೆಸಿಲಿಟಿಗಳನ್ನ ಏನ್ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡುವಂತ ಒಂದಿಷ್ಟು ಜವಾಬ್ದಾರಿಗಳು ನಾವು ನಿಮ್ಗೆ ಈಗ ಆಲ್ರೆಡಿ ಬೇಡಿಕೆಗಳ ಮೂಲಕ ಇಟ್ಟಾಗಿದೆ. ಮಾನ್ಯ ಅಧ್ಯಕ್ಷನ ಒಳಗೊಂಡಂತೆ ನಾವು ಬೆಂಗಳೂರಿಗೆ ಬರ್ತೀವಿ. ಇಡೀ ಕಾರ್ಯಕಾರಿ ಮಂಡಳಿಯವರಿಗೊಂದು ಶುಭಾಶಯ ತಿಳಿಸಬೇಕಾದ್ದು ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿ ನಾವೆಲ್ಲರೂ ಭಾವಿಸಿದೀವಿ. ಆ ಹಿನ್ನೆಲೆಯಲ್ಲಿ ಬರ್ತೀವಿ. ಆದ್ರೆ ಇವತ್ತು ನಮ್ಮೂರಿನವ್ರಿಗೆ ಫಸ್ಟ್ ನಾವೊಂದು welcome ಮಾಡಿ, ಅವರು ಬಂದಿದ್ದಾರೆ, ಅವರನ್ನ ನಾವು ಯಾಕೆಂದ್ರೆ ಏಕಪಕ್ಷೀಯ ಅನ್ನೋದಕ್ಕಿಂತ ಹೆಚ್ಚು ಎಲ್ಲರೂ ಕೂಡ ಬಹುಮತ, ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಿನ ಮಂತ್ರವನ್ನ ಪಠಣ ಮಾಡುವ ಮುಖೇನ ಇಬ್ಬರನ್ನ ಆಯ್ಕೆ ಮಾಡೋದಕ್ಕೆ ಎಲ್ಲರೂ ಸಹಕರಿಸಿದ್ರಿ. ಅದಕ್ಕೆ ಒಂದು thanks giving ಹೇಳ್ಬೇಕು ಅಂತ ಹೇಳಿ ಅಣ್ಣಂದ್ರು ಇಚ್ಛೆ ಪಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ದಿದೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.